ಸನಾ, ಸನಾ, ಹನಿ ಆಫೀಸಿಗೆ ಹೋದ್ನಾ? ತಿಂಡಿ ತಿಂದ್ಬಿಟ್ಟು ಹೋದ್ನಾ ಹಿಂಗೆ?
ಇಲ್ಲ ಅಮ್ಮ, ಅವ್ರು ಆಫೀಸಿಗೆ ಲೇಟ್ ಆಯಿತು ಅಂತ ತಿಂಡಿ ತಿನ್ನಲಿಲ್ಲ, ಹಂಗೆ ಹೋದರು.
ನೀನು ತಿಂದೇನಮ್ಮ?
ಇಲ್ಲ ಅಮ್ಮ, ನಾನು ಆಮೇಲೆ ತಿಂಡಿ ತಿಂತೀನಿ.
ಹ್ಞೂ ಸರಿ ಆಯ್ತು. ನೀನು ಬೆಳಗ್ಗೆ ಮಾಡಿ ತಿಂಡಿ ಹಂಗೆ ಇದೆ ಅಲ್ಲ, ಈ ಹುಡುಗಿ ತಿಂದೇ ಇಲ್ವಾ? ಸನಾ, ಯಾಕೆ ಸನಾ ಇನ್ನೂ ತಿಂಡಿ ತಿಂದಿಲ್ಲ? ಆಗ್ಲೇ ಊಟದ ಟೈಮ್ ಆಯ್ತು, ಒಂದು ಗಂಟೆ ಆಯ್ತು.
ನಂಗೆ ಹಸಿವಿಲ್ಲ ಅಮ್ಮ, ನಾನು ಆಮೇಲೆ ಊಟ ಮಾಡ್ತೀನಿ.
ಯಾಕೆ ಹಸಿವಿಲ್ಲ ಅಂತ ಇದೆಯಾ? ಬೆಳಗ್ಗೆಯಿಂದ ಮಾರೆ ಒಂಥರ ಇಟ್ಕೊಂಡಿದ್ಯಲ್ಲ, ಯಾಕೆ ಏನಾಯ್ತು?
ಏನೂ ಇಲ್ಲ ಅಮ್ಮ,
ಅದೇನಾಯ್ತು ಹೇಳಮ್ಮ, ಹೇಳಿದ್ರೆ ತಾನೇ ನನ್ಗೆ ಅರ್ಥ ಆಗುತ್ತೆ. ನಿಮಗೆ ಮನೆ ಒಳಗಡೆ ಮಕ ಗಂಟ ಕಂಡಿರ್ಬೇಡ್ರಿ, ನನಗೆ ಟೆನ್ಷನ್ ಆಗುತ್ತೆ.
ಅದು ರಾತ್ರಿ ತುಂಬ ಲೇಟಾಗಿ ಬಂದರು ಅಮ್ಮ. ಯಾಕೆ ಲೇಟು ಅಂತ ಕೇಳಿದ್ಕೇನೆ ಹೆಂಗೆಲ್ಲ ಬೈದರು, ಎಷ್ಟು ಕೋಪ ಮಾಡ್ಕೊಂಡು ರೇಗಾಡಿದ್ರು ಗೊತ್ತಾ ನನ್ನ ಮೇಲೆ. ನಂಗೆ ತುಂಬ ಬೇಜಾರಾಯಿತು.
ಅಲ್ಲ ಕಣಮ್ಮ, ಲೇಟಾಗಿ ಬಂದ ಅಂದಿದ ತಕ್ಷಣನೇ ನೀನು ಈ ಥರ ಟೆನ್ಷನ್ ತಗೊಂಡಿರೋದ? ಕೂಲ ಕೇಳ್ಬೇಕಣಮ್ಮ, ದುಡಿಯೋ ಗಂಡಸು ಆಚೆ ಹೋಗಿರ್ತಾನೆ, ಕೆಲಸ ಹೆಂಗಿರುತ್ತೋ ಏನೋ, ನಿಧಾನ ಕೇಳಬೇಕು, ಯಾಕೆ ಲೇಟು ಏನು ಅಂತ ಕೇಳಬೇಕು. ನೀನು ಅವ್ನು ಒಳಗಡೆ ಕಾಲು ಇಕ್ಕಿದ ತಕ್ಷಣ ಓ ಅಂದಿರ್ತೀಯ, ಅವನು ಬಿ ಪಿ ರೈಸ್ ಮಾಡ್ಕೊಂಡಿರ್ತಾನೆ. ನಿನಗೆ ತಾಳ್ಮೆನೇ ಇಲ್ಲ ಕಣಮ್ಮ.
ನಾನೇನು ಅಷ್ಟು ಜೋರಾಗಿ ಏನೂ ಕೇಳಿಲ್ಲ, ಬರೀ ಯಾಕೆ ಲೇಟ್ ಅಂತ ನಿಧಾನಕ್ಕೇನೆ ಕೇಳಿದೆ ಅಷ್ಟೇನೆ.
ಹಂಗಂದ್ರೆ ಹಿಂಗಂತೀಯ.
ಇವರಂತೂ ಯಾವಾಗ್ಲೂ ಅಷ್ಟೇನೆ, ಅವ್ರ ಮಗುನ ಎಲ್ಲಿ ಬಿಟ್ಕೊಡ್ತಾರೆ ಯಾವಾಗ್ಲೂ. ಅವ್ರ ಏನ್ ಮಾಡ್ಲಿ ಏನ್ ಮಾಡ್ಲಿ, ಸರಿನಾ ತಪ್ಪೋ ಹ್ಞೂ ಅದು ಗೊತ್ತಿಲ್ಲ, ಒಟ್ಟು ನನ್ನ ಮಗನೇ ಸರಿ ನೀನೇ. ಮತ್ ನೋಡಿದ್ರೆ ಬೆಳಗ್ಗೆಂದ ಸಂಜೆವರೆಗೂ ಕತ್ತೆ ತರ ಮಾಡ್ತಾನೇ ಇರ್ತೀನಿ ಕೆಲ್ಸನ. ಕುತ್ಕೊಂಡ್ ನೋಡ್ತಾನೇ ಇರ್ತಾರೆ, ಏನ್ ಮಾಡ್ತಾಳೆ ಏನ್ ಬಿಡ್ತಾಳೆ ಅಂತ. ಆ ಇದನ್ ಮಾತ್ರ ಗೊತ್ತಾಗೋದಿಲ್ಲ. ನಂದು ಏನಾದ್ರೂ ಒಂದ್ ಸ್ವಲ್ಪ ತಪ್ಪಿದ್ರೆ ಮಾತ್ರ ಆ ನಿಂದೇ ತಪ್ಪು, ಮಗನ್ ತಪ್ಪು ಮಾತ್ರ ಕೇಳಂಗೇ ಇಲ್ಲ. ಎಲ್ಲ ಅತ್ತೆದಿರು ಇಷ್ಟೇ.
ಈ ಹುಡುಗನ ಬೆಳಗ್ಗೆ ಸ್ವಲ್ಪ ಡಲ್ ಆಗಿದ್ನಲ್ಲ, ಇವೇನಾದ್ರು ಕಿತ್ಲಾಡ್ಕೊಂಡಿದ್ದಾವ ಹೆಂಗೆ? ಏನು ಹೇಳಲ್ಲ, ಬಾಯಿ ತೆಗ್ದು ಬಾಯಿ ತೆಗ್ದು ಹೇಳಿದ್ರೆ ತಾನೇ ನಮ್ಗೆ ಏನಂತ ಅರ್ಥ ಆಗುತ್ತೆ. ಅವನಿಗೆ ಫೋನ್ ಮಾಡ್ತೀನಿ. ನಮಗೆ ಟೆನ್ಷನ್ ಆಗುತ್ತೆ ಇವ್ರುಗಳ ಮಕ ಈ ಥರ ಇದ್ರೆ.
ಹಲೋ, ಏನಪ್ಪ ಊಟ ಮಾಡ್ದ? ಯಾಕೋ ಬೆಳಗ್ಗೆ ತಿಂಡಿ ತಿಂದಿಲ್ಲ, ಹಂಗೆ ಹೋಗಿದ್ಯಂತೆ? ಸುಮ್ಮನೆ ಅಂದ್ರೆ ಏನಾ ನೀ ಅರ್ಥ? ಟೈಮ್ ಆಗುತ್ತೆ, ಬೇಗ ಎದ್ದೇಳ್ಬೇಕು. ಡೈಲಿ ತಿಂದ್ಬಿಟ್ಟು ಹೋಗಲ್ವಾ ನೀನು? ಅದೇನು ಇವತ್ತು ಸ್ಪೆಷಲ್ ನಿಂದು? ಅವಳು ಬೆಳಗ್ಗೆ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ವಲ್ಲ, ಏನ್ ಜಗಳ ಮಾಡ್ಕೊಂಡ್ರಾ? ಯಾಕೆ ಹಂಗಲ್ಲ, ನೀ ನೀನ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಕಣೋ. ಅವಳು ಎಷ್ಟು ಕಷ್ಟಪಡ್ತಾಳೆ ಗೊತ್ತಾ, ಬೆಳಿಗ್ಗೆಯಿಂದ ಸಂಜೆವರೆಗೂ. ಆ ನಮ್ಮನ್ನ ನೋಡ್ಕೋಬೇಕು, ಪಾಪನ್ ನೋಡ್ಕೋಬೇಕು, ಟೈಮಿಗೆ ಸರಿ ತಿನ್ನಿಸ್ಬೇಕು, ಆ ನಿನಗೆ ಆಫೀಸಿಗೆ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕು. ಅವಳ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ಬೇಕು ನೀ. ನಿಂದೇ ನೀನ್ ಹೇಳ್ಬಿಟ್ರೆ ಆಫೀಸ್ ಟೆನ್ಷನ್ ಅಂದ್ರೆ ಆಫೀಸ್ ಟೆನ್ಷನ್ ಇದ್ರೆ ಅಲ್ಲೇ ಬಿಟ್ಬಿಟ್ಟು ಮನೆಗೆ ಬರಪ್ಪ ನೀನು. ಹೆಂಡತಿ ಮಕ್ಳಿದ್ದಾರೆ, ಹೆಂಡತಿ ಮಕ್ಳ ಜೊತೆ ಆರಾಮಾಗಿರು. ಅದನ್ ಬಿಟ್ಬಿಟ್ಟು ನೀನು ಆಫೀಸ್ ಕೆಲಸ ತಗೊಂಡ್ಬಿಟ್ಟು ಹ್ಞೂ ಒತ್ತಿದ ಹೊತ್ನಾಗ ಬಂದ್ರೆ ಎಲ್ಲರೂ ಅಂತಾರೆ ಅವಳಂದಿದ್ ತಪ್ಪ. ಕಾಯ್ಕೊಂಡು ಕೂತಿರ್ತಾಳೆ ನಿನ್ನ, ಬರೋ ಗಂಟ ಊಟನೂ ಮಾಡ್ರಲ್ಲ, ನೀರು ಕುಡ್ದಿರಲ್ಲ. ನಿನ್ಗೆ ಅರ್ಥ ಆಗಲ್ವಾ ಅದು? ನನ್ನ ಹೆಂಡ್ತಿ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾಳಲ್ಲ, ಅರ್ಥ ಆಗಲ್ವ ನಿನಗನಿ? ಹೇಳ್ಕೊಡ್ಬೇಕಾ ಇದನ್ನೆಲ್ಲ ನಾನು? ಸುಮ್ಮನೆ ಇರಪ್ಪ ನೀನು, ನಿಂದೇ ನೀನು ಹೇಳ್ಬೇಡ ಅನಿಲ್ಲ, ಸ್ವಲ್ಪ ಅವಳನ್ನು ಅರ್ಥ ಮಾಡ್ಕೋ. ನಮ್ಮನ್ನ ನಂಬ್ಕೊಂತಾನೆ ನಮ್ಮ ಮನೆಗೆ ಬಂದಿರ್ತಾರೆ, ಅಮ್ಮ ಅಪ್ಪ ಅಕ್ಕ ತಂಗಿ ಅವ್ರ ಜೊತೆ ಎಲ್ಲ ಬೆಳೆದಿರ್ತಾರೆ. ಅವ್ರನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಮನೆಗೆ ಬರ್ತಾರೆ ಅಂದ್ರೆ ಅಷ್ಟೇ ಪ್ರೀತಿ ನಾವು ತೋರಿಸ್ಬೇಕನಿ. ಸಂಜೆ ಮನೆಗೆ ಬಂದ್ಬಿಟ್ಟು ಅವಳನ್ನ ಸಮಾಧಾನ ಮಾಡಿ ಎಲ್ಲಾದ್ರೂ ಆಚೆ ಕರ್ಕೊಂಡು ಹೋಗು, ಪಾಪನು ಅವಳನ್ನುವೆ. ಸರಿ, ಬೇಗ ಬಾ ಸಂಜೆ ಮನೆಗೆ.
ಎಲ್ಲ ಅತ್ತೆದಿರು ಇಷ್ಟೇ. ನಮ್ಮ ಅತ್ತೆ ಬಗ್ಗೆ ಎಷ್ಟು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ ನಾನು. ಯಾವಾಗಲೂ ನನ್ನ ಮೇಲೆ ವಟ ವಟ ಅಂತ ಇದ್ರು. ನಾನು ಎಲ್ಲ ಅತ್ತೆದಿರು ಹಿಂಗೆ ಸೊಸೆ ಮೇಲೆ ಯಾವಾಗಲೂ ಬೈತಾನೆ ಇರ್ತಾರೆ ಅಂತ ಅನ್ಕೊಂಡೆ. ಅದು ತಪ್ಪು ಅಂತ ಇವಾಗ ಗೊತ್ತಾಗ್ತಾ ಇದೆ. ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಕ್ಕೆ ನಮ್ಮಿಬ್ರ ಮಧ್ಯೆ ಎಷ್ಟು ಟೆನ್ಷನ್ ತೊಗೊಂಬಿಟ್ರಲ್ವಾ. ಯಾವಾಗಲೂ ನನ್ನ ಬೈತಾ ಇರೋದು ನೋಡಿ ಇವ್ರಿಗೆ ನನ್ನ ಕಂಡ್ರೆ ಆಗಲ್ವೇನೋ ಅನ್ಕೊಂಡಿದ್ದೆ. ಆದರೆ ಇವತ್ತು ಗೊತ್ತಾಗ್ತಾ ಇದೆ. ಅದಕ್ಕೆ ಯಾವಾಗಲೂ ದೊಡ್ಡೋರು ಹೇಳೋದು ಅನ್ಸುತ್ತೆ, ಬೈಯೋರು ಬದುಕಕ್ಕೆ ಹೇಳ್ತಾರೆ, ಹೊಗಳೋರು ಹಾಳಾಗಕ್ಕೆ ಹೇಳ್ತಾರೆ ಅಂತ. ನಮ್ಮ ಅತ್ತೆ ಮನಸ್ಸು ಎಷ್ಟು ಚೆನ್ನಾಗಿದೆ, ನಾನು ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ. ಛೆ.
Atte Sose ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.